ಕಂಚಿನಡ್ಕ ಪದವು ಎಂಬಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ವೈಜ್ಞಾನಿಕ ರೀತಿಯ ಘನ ತ್ಯಾಜ್ಯ ಘಟಕ ನಿರ್ವಹಣೆ ಇಲ್ಲದೆ ಶೋಚನೀಯ ಸ್ಥಿತಿಗೆ ತಲುಪುವ ಹಂತಕ್ಕೆ ಬಂದಿದ್ದು, ಕಸದ ರಾಶಿ ಗುಡ್ಡೆಯಂತಾಗಿದೆ.
ಇದು ಬಂಟ್ವಾಳ ಪುರಸಭಾ ಇಲಾಖೆಯ ಅಧೀನದಲ್ಲಿರುವ ಸಜಿಪನಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಿರ್ಮಾಣಗೊಂಡಿರುವ ಕಂಚಿನಡ್ಕ ಪದವು ಘನತ್ಯಾಜ್ಯ ಘಟಕದ ಅವ್ಯವಸ್ಥೆಯಾಗಿದೆ. 2005-6ನೇ ಇಸವಿಯಲ್ಲಿ ದಿನೇಶ್ ಭಂಡಾರಿ ಅವರು ಪುರಸಭಾ ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಅಕ್ರಮವಾಗಿ ಕೆಂಪು ಕಲ್ಲು ಕಡಿದು ಗುಂಡಿಯಾಗಿದ್ದ ಸುಮಾರು 8.55 ಎಕರೆ ಜಮೀನಿನಲ್ಲಿ ಸರ್ಕಾರದ ನಿಯಮಗಳ ಪ್ರಕಾರ ಘನತ್ಯಾಜ್ಯ ಘಟಕ ನಿರ್ಮಾಣವಾಗಿದೆಯಾದರೂ ಸಮರ್ಪಕವಾದ ರೀತಿಯಲ್ಲಿ ತ್ಯಾಜ್ಯದ ನಿರ್ವಹಣೆ ಮಾಡುವಲ್ಲಿ ಪುರಸಭೆ ಇಲಾಖೆ ಎಡವಿದೆ ಎಂದು ಹೇಳಲಾಗಿದೆ. ಪುರಸಭಾ ವ್ಯಾಪ್ತಿಯಲ್ಲಿ ಸಂಗ್ರಹವಾದ ತ್ಯಾಜ್ಯಗಳನ್ನು ಕಂಚಿನಡ್ಕ ಪದವು ಘನತ್ಯಾಜ್ಯ ಘಟಕಕ್ಕೆ ಇಲಾಖೆಗೆ ಸೇರಿದ ಲಾರಿಯಲ್ಲಿ ಕೊಂಡು ಹೋಗಿ ಅಲ್ಲಿ ಹಸಿ, ಒಣ ಮತ್ತು ಪ್ಲಾಸ್ಟಿಕ್ ಪೇಪರ್ ಹೀಗೆ ಇನ್ನಿತರ ವಸ್ತುಗಳನ್ನು ಬೇರ್ಪಡಿಸುವ ಲಕ್ಷಾಂತರ ರೂಪಾಯಿ ವೆಚ್ಚದ ಕನ್ವಯರ್ ಮೆಷಿನ್ ಡೇ 1ರಿಂದ ಇಲ್ಲಿಯವರೆಗೆ ಕೆಲಸ ಮಾಡದೆ ತುಕ್ಕು ಹಿಡಿಯುವ ಹಂತಕ್ಕೆ ತಲುಪಿದ್ದಲ್ಲದೆ ಅದರ ಮೆಕ್ಯಾನಿಸಂ ಸಂಬಂಧಿಸಿದ ರಿಪೇರಿಗಳು ಬಂದಿದೆ, ಅದು ಕಾರ್ಯಾಚರಿಸುತ್ತಿಲ್ಲ ಎಂದು ಅದರ ಆಪರೇಟರ್ ತಿಳಿಸಿದ್ದಾರೆ. ಸ್ವಚ್ಛ ಭಾರತ್ ಕಲ್ಪನೆಯ ಕೇಂದ್ರ ಸರ್ಕಾರ ತ್ಯಾಜ್ಯ ನಿರ್ವಹಣೆಗಾಗಿ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿದರೂ ಅದರ ಸಮರ್ಪಕ ನಿರ್ವಹಣೆ ಇಲ್ಲದೆ ಯೋಜನೆಗಳು ತುಕ್ಕು ಹಿಡಿಯುವ ಮಟ್ಟಿಗೆ ತಲುಪಿದೆ. ಇದರ ಜೊತೆಗೆ ಪ್ರೆಸ್ಸಿಂಗ್ ಮಿಷಿನ್, ಬಯೋಗ್ಯಾಸ್ ಉತ್ಪಾದನೆ ಮಿಷಿನ್, ಕೋಕ್ ಫಿಟ್ ಮಿಷಿನ್ ಹಾಗೂ ವೇಬ್ರಿಡ್ಜ್ ಫಿಲ್ಟರ್ ಪಾಯಿಂಟ್ಗಳು ನಿರ್ವಹಣೆ ಇಲ್ಲದೆ ಅನಾಥವಾಗಿದೆ. ಪುರಸಭೆಯ ಪ್ರತಿ ತಿಂಗಳ ಸಭೆಯಲ್ಲಿ ಅನೇಕ ವರ್ಷಗಳಿಂದಲೂ ಇಲ್ಲಿನ ತ್ಯಾಜ್ಯ ನಿರ್ವಹಣೆ ಮತ್ತು ತ್ಯಾಜ್ಯ ಘಟಕದ ವಿಷಯದಲ್ಲಿ ಒಂದಷ್ಟು ಚರ್ಚೆಗಳು ನಡೆಯುತ್ತಿವೆ ಬಿಟ್ರೆ ಇದನ್ನು ತಾರ್ಕಿಕ ಅಂತ್ಯಕ್ಕೆ ತಲುಪಿಸುವ ಮನಸ್ಸು ಯಾರೂ ಕೂಡ ಮಾಡಿಲ್ಲ ಎಂಬ ಆರೋಪಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ. ಪ್ರಸ್ತುತ ಘನತ್ಯಾಜ್ಯ ಘಟಕದಲ್ಲಿ ಕಸಗಳ ರಾಶಿಯನ್ನ ಕಂಡಾಗ ಮತ್ತೊಂದು ವಿವಾದಕ್ಕೆ ಕಾರಣವಾಗಬಹುದಾ ಎಂಬ ಆತಂಕ ಕೂಡ ಎದುರಾಗಿದೆ. ಇದರ ಜೊತೆಗೆ ತ್ಯಾಜ್ಯ ಘಟಕದ ಸುತ್ತಲೂ ಕಾಂಪೌಂಡ್ ಹಾಕಿ ಗೇಟ್ ಅಳವಡಿಸಿದೆಯಾದರೂ ಬಂಟ್ವಾಳ ಪುರಸಭೆಯಲ್ಲದೆ ಇತರ ಕಡೆಗಳ ತ್ಯಾಜ್ಯಗಳು ಇಲ್ಲಿಗೆ ತಂದು ಡಂಪ್ ಮಾಡಲಾಗುತ್ತಿದೆ ಎಂಬ ಆರೋಪಗಳು ಅಧಿಕಾರಿ ವರ್ಗದಿಂದಲೇ ಕೇಳಿಬಂದಿದ್ದು, ಇದರ ನಿರ್ವಹಣೆ ವೆಚ್ಚವನ್ನ ಯಾರು ನೀಡಬೇಕು, ಇದು ಪುರಸಭೆಗೆ ಹೊರೆಯಾಗಲಿದೆ ಎಂದು ಹೇಳಲಾಗಿದೆ. ಈ ಬಗ್ಗೆ ಎ ಗೋವಿಂದ ಪ್ರಭು ಮಾತನಾಡಿ, ಕಂಚಿನಡ್ಕ ಪದವು ತ್ಯಾಜ್ಯ ಘಟಕದಲ್ಲಿ ಹೊಸ ತಂತ್ರಜ್ಞಾನದ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಮೆಷಿನ್ಗಳನ್ನು ಅಳವಡಿಸಿದೆಯಾದರೂ ಯಾವುದೇ ಮೆಷಿನ್ ಕಾರ್ಯನಿರ್ವಹಿಸದೆ ಸಂಪೂರ್ಣ ಡೆಡ್ ಆಗಿದೆ ಎಂದು ಕಳವಳ ವ್ಯಕ್ತಪಡಿಸಿದ್ದಾರೆ.
ಬಂಟ್ವಾಳ ಪುರಸಭೆಯ ವ್ಯಾಪ್ತಿಯ ಕಂಚಿನಡ್ಕ ಪದವಿನಲ್ಲಿ ಈ ದಿನ ಹಠಾತ್ ಭೇಟಿ ನೀಡುವಾಗ ಇಲ್ಲಿ ಯಾವುದೇ ಯಂತ್ರೋಪಕರಣಗಳು ಕಾರ್ಯನಿರ್ವಹಿಸುವುದಿಲ್ಲ. ಎಲ್ಲ ಕಸ ವಿಂಗಡಣೆಯ ಎಲ್ಲ ನಮೂನೆಯ ವ್ಯವಸ್ಥೆಯು ಇಲ್ಲಿ ಕಲ್ಪಿಸಿಕೊಡಲಾಗಿದೆ.
ಕನ್ವೇಯರ್, ಪ್ರೆಸ್ಸಿಂಗ್ ಮೆಷಿನ್, ಬೊಂಬತಟ್ಟೆಯಲ್ಲಿ ಆದರೆ ಕೋಕ್ ಫಿಟ್ ಮಾಡುವ ಮೆಷಿನ್, ಗ್ಯಾಸ್ ಮೆಷಿನ್, ಗ್ಯಾಸ್ ಉತ್ಪತ್ತಿ ಮಾಡುವ ಮೆಷಿನ್ ಎಲ್ಲ ನಮೂನೆ ಇದ್ದಿದ್ದರೂ ಕೂಡ ಊಟಕ್ಕಿಲ್ಲದ ಉಪ್ಪಿನಕಾಯಿ ಆಗಿ ಆಗಿದೆ. ಈ ಬಗ್ಗೆ ಮೊನ್ನೆ ಸಾಮಾನ್ಯ ಸಭೆಯಲ್ಲೂ ಕೂಡ ಗಮನ ಸೆಳೆದಿದ್ದೇನೆ. ಇದರ ಬಗ್ಗೆ ಸೂಕ್ತ ಕೂಡಲೇ ಇದರ ವ್ಯವಸ್ಥೆ ಮಾಡಬೇಕಾಗಿ ಜಿಲ್ಲಾಡಳಿತ ಮತ್ತು ಬಂಟ್ವಾಳ ಪುರಸಭೆಯಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ.
ಕಳೆದ 15 ವರ್ಷಗಳಿಂದ ಕಂಚಿನಡ್ಕ ಪದವು ಎಂಬಲ್ಲಿ ಘನತ್ಯಾಜ್ಯ ಘಟಕ ಕೆಲಸ ನಿರ್ವಹಿಸುತ್ತಿದೆಯಾದರೂ ಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಇಲ್ಲಿನ ಸ್ಥಿತಿ ನೋಡಿದ್ರೆ ಸಾರ್ವಜನಿಕರು ಘಟಕದ ವಿರುದ್ಧ ಪ್ರತಿಭಟನೆ ಮಾಡುವ ದಿನ ಮುಂದೆ ಬರ್ಬೋದು. ಹೀಗಾಗಿ ಪುರಸಭೆ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕಾದ ಅನಿವಾರ್ಯತೆ ಇದೆ ಎಂದು ಹರಿಪ್ರಸಾದ್ ಭಂಡಾರಿಬೆಟ್ಟು ಅವರು ಎಚ್ಚರಿಸುವ ಮಾತನ್ನ ಹೇಳಿದ್ದಾರೆ.
ಕಳೆದ 15 ವರ್ಷಗಳಿಂದ ಇಲ್ಲಿಗೊಂದು 5 ಕೋಟಿಗೂ ಹೆಚ್ಚು ಹಣವನ್ನು ಖರ್ಚು ಮಾಡಿ ಇಲ್ಲಿ ಮೆಷಿನರಿಗಳಿರ್ಬೋದು, ಕಟ್ಟಡಗಳಿರ್ಬೋದು, ಇವುಗಳನ್ನು ಖರ್ಚು ಮಾಡಲಾಗಿದೆ. ಆದರೆ ಈವರೆಗೆ ಇಲ್ಲಿ ಯಾವುದೇ ಒಂದು ಗೊಬ್ಬರ ತಯಾರಿಕೆ ಇರ್ಬೋದು ಅಥವಾ ಇನ್ನಿತರ ವಿಲೇವಾರಿ ಕೆಲಸಗಳಿರ್ಬೋದು, ಯಾವುದೂ ಈಗ ಸಮರ್ಪಕವಾಗಿ ನಡೀತಾ ಇಲ್ಲ ಇಲ್ಲಿ. ಇದರ ಬಗ್ಗೆ ಮಾನ್ಯ ಪುರಸಭೆ ಅಧ್ಯಕ್ಷರು ಇರ್ಬೋದು, ಅದರ ಅಧಿಕಾರಿಗಳಿರ್ಬೋದು, ಈ ಬಗ್ಗೆ.